ಕಮಲವ್ವ, ನಾನು ಇಲ್ಲೇ ಚಿಂಪುರ್ ಮನಿ ತನ ಹೋಗಿ ಬರ್ತೇನಿ. ಜಂಪರ್ ಹೊಲ್ಯಾಕ ಹಾಕಿ ತಿಂಗಳ ಅಥವಾ ನಾನು ಅತ್ತಾಗ ಊರಿಗೆ ಹೋದ್ನೆ. ಏನು ಹೇಳಕ್ ಹಚ್ಚಿದ್ರು ಆಕೇನಿತ್ತ ಬರವಲ್ಲ, ನಾ ಹೋಗಿ ಬೆಟ್ಟ ಬರ್ಲ್ಯಾವ?
ಹೋಗ್ಬರ್ರಿ ಅತ್ತಿಯಾರ, ಬಿಸಿಲಾಗಿತ್ತು ರೀ, ಸಂಜೆ ಮುಂದೆ ಏಳ್ವತ್ತಿಗೆ ಹೋಗಿದ್ರಲ್ರಿ.
ಇರ್ಲಿ ಬಿಡವ, ಮತ್ತೆ ಸಂಜೆ ಸಂಜೆ ಅನ್ನೋದು. ಮತ್ತೆ ಇಲ್ಲಿ ತಗೋ ಹೋಗಿ ಬರ್ತೇನೆ ಅಡ್ಡಾಡ್ಕೊಂತ.
ಹ್ಞೂ ರೀ ಅತ್ತಿಯಾರ, ಹೋಗ್ಬರ್ರಿ. ರೊಕ್ಕ ಕೊಟ್ಟಿಸ್ಕೊಂಬರ್ತೀರನ್ರಿ ಅತ್ತಿಯಾರ? ಏನು ಹೊಲ್ದ ಎಲ್ಲ ನೋಡ್ಕೊಂಬರ್ತೀರ ಮೊದ್ಲು?
ಹಗ್ಗ ನೀನು ಕೆಲ ಹೊಲಿಬೇಕು, ಮತ್ತೆ ರೊಕ್ಕ ಕೊಟ್ಟು ರೊಕ್ಕನ ಇಟ್ಕೊಂಡ್ ಕುಂದಿರ್ತಾ. ಹೊಲದ ಮ್ಯಾಗ ಇಸ್ಕೊಂಡು ಹೋಗ್ಕಾಳಕಿ ರೊಕ್ಕ ಬಂದು ಹೋಗಿ ಬರ್ಲೆ?
ಹ್ಞೂ ರೀ ಅತ್ತಿಯಾರ, ಹೋಗ್ಬರ್ರಿ.
ಅಕ್ಕ, ರೇಷನ್ ಅಕ್ಕಿ ಮತ್ತೆ ಇನ್ನೊಂದ್ ದಿನ ಸ್ವಚ್ಛ ಮಾಡಕ್ ಬರ್ತೈತಲ್ಲ, ಚಲೋ ಅಕ್ಕಿ ಎಷ್ಟು ಮಾಡಿ ಇಡ್ತಿದ್ವಿ ಸ್ವಚ್ಛ.
ಯವ್ವ ಇರ್ಲಿ ಬಿಡ, ಚಲೋ ಅಕ್ಕಿಕಿನ್ನ ನಾವು ರೇಷನ್ ಅಕ್ಕಿನ ಜಾಸ್ತಿ ಬಳಸ್ತೀವಿ. ಮತ್ತು ಅಕ್ಕಿ ಹಿಟ್ಟನ್ನು ಖಾಲಿ ಆಗೈತಿ ಏನಿಲ್ಲ, ಹಸನ್ ಮಾಡಿ ಇಟ್ಕೊಂಡ್ವಿ ಅಂದ್ರೆ ಪಟ್ನ ಹೋಗಿರ್ನಿ ಹಾಕ್ಸ್ಕೊಂಬರಕ್ಕೆ ಬರ್ತೈತೆ. ಅದಕ್ಕೆ ನೀನು ಚಲೋ ಅಕ್ಕಿ ಹಸನ್ ಮಾಡುವ, ನಾನು ರೇಷನ್ ಅಕ್ಕಿನೂ ಅದಾವು ಸ್ವಚ್ಛ ಮಾಡ್ತೀನಿ ಅಂತ ಅಂದ್ನೇನ.
ಹೌದಕ್ಕ, ಹಿಟ್ಟು ಖಾಲಿ ಆಗಿತ್ತು. ಹ್ಞೂ, ಬೇಕಾ ಬಿಡಕ್ಕ ನಮ್ಗೆ ಅಕ್ಕಿ ಹಿಟ್ಟು ಎದಕ್ಕರ ಎದಕ್ಕರ ಹಿಂಗೆ ಹಿಟ್ಟಿನ ದೋಸೆ ಮಾಡ್ದಾಗ ಹಾಕಾಕದು ಬೇಕಾಕತ್ತಕ್ಕ. ಇರ್ಲಿ ತಗೋಕ, ನಡೀತೈತೆ ಹಂಗಾರ ಮಾಡ, ನಾ ಇವನ್ ಸ್ವಚ್ಛ ಮಾಡ್ತೇನೆ ಅಕ್ಕ.
ಹ್ಞೂ, ಭತ್ತ ಅದು ಭಾಳ ಅದಾವ, ಸಣ್ಣ ಹಳ್ಳು ಅಲ್ಲೊಂದು ಇಲ್ಲೊಂದು ಅದಾವ, ಭತ್ತ ಇಂಥವು ಅದಾವ. ಅದಕ್ಕೆ ಸ್ವಚ್ಛ ಮಾಡಿಬಿಟ್ರೆ ಚಿಂತ ಬಿಡ್ತೈತ್ವ. ಮಾಡಿ ಸ್ವಚ್ಛ ಮಾಡಿ ಇಟ್ಕೊಂಡ್ವಿ ಅಂದ್ರೆ ಬೇಕಾದಾಗ ಬಳಸ್ಕೊಳಕ್ ಬರ್ತೈತೆ ಪಟ್ನ. ಮತ್ತು ಹೊಲ್ಸಾಟಿತ್ತಂದ್ರೆ ಮತ್ತೆಲ್ಲ ಅವನ್ನ ಹಸರು ಮಾಡೋದು, ಮತ್ತು ಕೆಲ್ಸಕ್ಕೆ ಬೇಕಾದಾಗ ನಮ್ಗೆ ಅನುಕೂಲ ಆಗೋದಿಲ್ಲ. ಖಾಲಿ ಇದ್ದ ಮಾಡಿ ಇಟ್ಕೊಂಡ್ವಿ ಅಂದ್ರೆ ನಿಶ್ಚಿಂತ ಆಕತ್ತಂತ.
ಹೌದಕ್ಕ, ಇವೇ ಚಲೋ ಅಕ್ಕೇನ ಇದು ಇಲ್ಲಕ್ಕ, ಸ್ವಚ್ಛ ಅದಾವಕ್ಕ, ಅಲ್ಲೊಂದು ಇಲ್ಲೊಂದು ಇವು ಅದಾವಕ್ಕ ಹಳ್ಳು, ಅವನ ಆರ್ಸಾಕತ್ತಿದ್ನಕ್ಕ.
ಹ್ಞೂ, ಇವ ಬೆಂಚ್ ಹಳ್ಳಿರ್ತಾವ ನೋಡಿ ಸಣ್ಣನು, ಅವ್ನು ನೋಡಿ ಆರಸ್ವ. ಇವಾಗ ಗಂಡ್ಮಕ್ಳು ಊಟಕ್ಕೆ ಕುಂತಾಗ ಬಂದು ಒಂದು ಜಗ್ ಬೈತಾರ, ನೋಡಿ ಆರಸ್ವ ನಿಲ್ಲ.
ಹ್ಞೂ ಅಕ್ಕ, ನಿನ್ನೆ ಅವ ಫೋನ್ ಹಚ್ಚಿದ್ಲಕ್ಕ ರಾತ್ರಿ, ನಮ್ಮ ಪೈಕಿ ಯಾರ್ದು ಇಲ್ಲೇ ಲಗ್ನ ಐತಂತಕ್ಕ, ಬರ್ತೇವ ನಾಳೆ ಅಂತಂದಾರಕ್ಕ. ಏನು ಬಂದ್ರ ಬಿಟ್ರವ ಅಕ್ಕ?
ಅಯ್ಯ ಬಂದಿರ್ಬೇಕು ಮತ್ತೆ. ಇದು ಬಂದು ಹೋಗಂತ ಹೇಳ್ಬೇಕಿಲ್ಲ, ಏನು ದೂರ ಅಲ್ಲ ಏನಲ್ಲ, ಯಾರ್ಯಾರು ಬರತ್ತಾರತ್ತ?
ಅವ್ವ ಅಪ್ಪ ಬರತ್ತಾರಕ್ಕ.
ಅಯ್ಯ ಬಾದಿನ ಆತ ಭೇಟಿ ಆಗಿಲ್ಲ ನೀಲ, ಬಂದು ಹೋಗೋಣ ವಾರಿಗೆ ಪರಿಗೆ ಬಂದು ಮತ್ತೆ ನಾಳೆ ಇವತ್ತೊಂದಿನ ಇರೋಣ, ನಾಳೆ ಹೋಗ್ತಾರ ಬಾ ಅಂತ ಫೋನ್ ಹಚ್ಬೇಕಿಲ್ಲ.
ಬಂದ್ರ ನಾವು ಫೋನ್ ಹಚ್ತೀವಿ ಅಂತಂದಾರಕ್ಕ. ಇನ್ನೂ ಈಗೇನು 10:30 ಆಗೈತಕ್ಕ, ಏನು 12, 12:30 ಬರ್ತಾರ ಅಕ್ಕ ಅವ್ರು. ಬಂದ್ರಂದ್ರ ಫೋನ್ ಹಚ್ಚಿದ್ರ ಬಂದು ಹೋಗಂತ ಹೇಳ್ತೀನಕ್ಕ.
ಅಯ್ಯ ಬಂದು ಹೋಗಂತಾನವ, ಬಾದಿನ ಆತ ಬಂದೇ ಇಲ್ಲ. ನೀನ ಆಗ ಊರಿಗೆ ಹೋಗಿ ಭೇಟಿ ಆಗಿದ್ದ, ಮತ್ತೆ ಹೊಳ್ಳಿ ಭೇಟಿನೂ ಆಗಿಲ್ಲ. ಬಂದು ಹೋಗೋಣ, ಇದಾಕತಿ ಭೇಟಿ ಆದಂಗೆ ಕರ್ತೆ, ಮತ್ತು ಅದಕ್ಕೆ ನಿನ್ನೂ ನೋಡ್ದಂಗೆ ಆಕತಿ, ಬಾ ಅಂತ ಹೇಳು.
ಹ್ಞೂ ಅಕ್ಕ, ನಾನು ಲಗ್ನಕ್ಕೆ ಬಂದ್ರಂದ್ರ ಫೋನ್ ಹಚ್ಚಿರಿವ ನೀವು, ಮತ್ತು ಬಂದು ಹೋರಿ ಮತ್ತು ಅಂತ ಹೇಳೇನಕ್ಕ. ಏನು ಮಾಡ್ತಾರೆ ಏನಕ್ಕ, ಹ್ಞೂ ಅನ್ನೋ ಮಾತಂದಾರಕ್ಕ.
ಅವ್ರು ಗಾಡಿ ಮಾಡ್ಯಾರಲ್ಲ, ಅದ್ರಾಗ ಬರತ್ತಾರನ?
ಇಲ್ಲಕ್ಕ, ಅವ್ರೇನ ದೌಡ್ ಅಂದ್ರಂತ, ಎಲ್ಲಿದ್ದ ದೌಡ್ ಬಿಡತ್ತ, ಬಸ್ಸಿಗೆ ಅನುಕೂಲ ಅದಾವು ಹೋದ್ರ ತಾ ಅಂದ್ರತ್ತ ಅಪ್ಪಾರ. ಹೊಲ್ದಾಗ ಅದು ಕೆಲಸ ಐತ್ ನಂದು, ಸುಮ್ಮನೆ ಅವ್ರಿಗೆ ಮುಂಜಾನೆ ಮತ್ತೆ 8 ಅಂದ್ರೆ ತಯಾರ ನಿಂದಿರ್ಬೇಕು, ಅವ್ರು ಹೊಂಡ ಇವ್ರು ಹೊಂಡಂದ್ರ ಮತ್ತೆ ಲೇಟ್ ಆಕತಿ, ನಾವು ಬಸ್ಸಿಗೆ ಹೋಗೋಣ ತಗೋ ಅಂತಂದ್ರಂತ ಅಪ್ಪಾರ. ಬಸ್ಸಿಗೆ ಬರತ್ತಾರಕ್ಕ.
ಏ ಬಸ್ಸಿಗೆ ಬರತ್ತಾರನ? ಬಾ ಅನ್ವ, ಹೊಳ್ಳಿ ಹೋಗಾಕ ಹೊತ್ತಾಕತಿ, ಇರುವಲ್ರಕ ಬಂದು ಇರನ್ ಪಾಪ, ಬಾ ದಿನ ಆತ ಅವರು ಬಂದಿಲ್ಲ, ಬೆಟ್ಟಿನೂ ಆಗಿಲ್ಲ ವರ ಅಪ್ಪಾರ.
ಅವ್ವ ನಮ್ಮವ್ವ ಇರ್ತಾನಂತ, ನಮ್ಮಪ್ಪ ಕೆಲಸ ಐತಿ ಬಿಡ್ರಿ ಅಂತಂದು ಎಲ್ಲಿ ವಸ್ತಿ ಉಳಿದಿಲ್ಲಕ್ಕ. ನೋಡ್ತಿಲ್ಲ, ಆಗ ನಾನು ಬಿಡಾಕ್ ಬಂದಾಗ ಹೋಗೇ ಬಿಟ್ರ. ಏನೋ ಅವನ ಬ್ಯಾಂಕಿನ ಕೆಲಸ ಐತೆ ಅಂತ ಒಂದಿನ ನಿಂತ್ರು, ಹೊಳ ಮಾರನೇ ದಿನ ಹತ್ತಂದ್ರ ಮಧ್ಯಾಹ್ನ ಹೋಗೇ ಬಿಟ್ರ. ಮಧ್ಯಾಹ್ನ ಅಲ್ಲಕ್ಕ ಮುಂಜಾನೆ ಹೋಗ್ಯಾರ. ಮಧ್ಯಾಹ್ನ ಅಡಿಗೆ ಮಾಡ್ತೀವಿ ಊಟ ಮಾಡ ಅಂತಂದ್ರು ನಿಂದಿರ್ಲಿಲ್ಲ, ನೋಡಿದಿಲ್ಲಕ್ಕ.
ಅಯ್ಯ ಹೌದು, ಆಗು ಹಂಗ ಮಾಡಿದ್ರೆ ನಿಂದ್ರಲೇ ಇಲ್ಲ. ಬಾ ಅನ್ನ, ಬಂದು ಇದ್ದು ಹೊಕ್ಕಾರ, ನಿನ್ನೂ ನೋಡ್ದಂಗೆ ಆಕತಿ, ಬಾ ದಿನ ಆತ ಬೆಟ್ಟಿನೂ ಆಗಿಲ್ಲ.
ಕಮಲಕ್ಕ.
ಬಾರವ ಪಾರ್ವತಿ.
ಬಂದೇನೆ ಕಮಲಕ್ಕ. ಏನೋ ಹೊರೆ ನಡ್ಸಿರಿ ಅಕ್ಕ ತಂಗಿ. ಬರ್ರಿ ಪರ್ವತಕ್ಕ ಬರ್ರಿ, ಕಡೆ ಸರಿತೀನಿ ಬರ್ರಿ. ಇಲ್ಲ ಅವ ನಿಂಗ ಆಗುದಿಲ್ಲ, ಸಣ್ಣ ಸಕತಿ ತಗೋ, ಇಲ್ಲ ಮಾಡ್ನಿಲ್ಲ ಆಯ್ತಾ, ಕುಂದಿರ್ತೀನಿ ನಾನು. ಕುಂದ್ರಿ ಅಕ್ಕ ರೈತ ಕುಂದ್ರಿ ಸರದೇನಿ. ಹೊರೆ ಆಗಿತ್ತ ಕಮಲಕ್ಕ ನಿಮ್ದು?
ಹ್ಞೂ, ಹೊರೆ ಆಗೈತೆ ನೋಡುವ. ಅದು ರೇಷನ್ ಅಕ್ಕಿ ಒಂದು ಚಲೋ ಹಾಕಿದ್ವ, ಸ್ವಚ್ಛ ಮಾಡ್ಕೊಂತ ಕುಂತಿದ್ವಿ ನೋಡು. ಅನುಕೂಲ ಇದ್ದಾಗ ಮಾಡ್ಕೊಂಬಿಟ್ರೆ ಪಟ್ನ ನಮ್ಮ ಕೆಲಸ ಇದ್ದಾಗ ಇದಾಕತೆ. ಹಂಗಾಗಿ ದೌಡ ಹೊರೆ ಮುಗಿತ ಇವತ್ತು, ಹಂಗಾಗಿ ಸ್ವಚ್ಛ ಮಾಡಕತ್ತಿದ್ವಿ ನೋಡುವ. ನಿಮ್ದು ಹೊರೆ ಆಗಿತ್ತಾ?
ನಮ್ದು ಹೊರೆ ಆಗಿತ್ತೆ ಕಮಲಕ್ಕ. ನೀನ ಬಂದೇ ಇಲ್ಲ ಬಂದೇ ಇಲ್ಲ ಅಂತಂದು ಮನ್ ಬೈದ್ವಾ, ಅದಕ್ಕೆ ಇವತ್ತು ಇದೇ ಹೊರೆನೂ ಆಗಿತ್ತ. ಮತ್ತು ಅದಕ್ಕೆ ದೌಡ್ ಬಂದು ನೋಡು, ಬೆಟ್ಟರ ಆಗಿ ಕುಂತು ಬಂದ್ರ ತಡಿ ಅಂತಂದು ಮತ್ತೆ ಮಧ್ಯಾಹ್ನ ಬ್ಯಾಸ್ರಕತೆ, ಅದಕ್ಕೆ ಜಲ್ದಿ ಜಲ್ದಿ ಕೆಲಸ ಮುಗಿಸ್ಕೊಂಡು ಬಂದು ನೋಡು ಕಮಲಕ್ಕ.
ಬೇಷ್ ಆತ್ ಬಿಡುವ. ಮಗಳು ಏನು ಮಾಡತ್ತಿದ್ಲು?
ಕಾಲೇಜಿಗೆ ಹೋಗ್ಯಾವ ಆಕಿ, ಹೋದ್ಲ ಕಮಲಕ್ಕ ಕಾಲೇಜಿಗೆ ಹೋದ್ಲ. ದಬ್ಬಿ ಆಕಿ ಮಾಡಿ ಕಟ್ಟಿದ್ ನೋಡು, ಕಟ್ಟಿ ಒಂದೆರಡು ಒಗ್ಯಾನಿದ್ದು ಬಂಡೆ ಅದೆಲ್ಲ ಕೆಲಸ ಮುಗಿಸಿ ಬನ್ನಿ. ಈಕಿನ ಮತ್ತಿನ ನಿನ್ನ ಊರಿಗೆ ಹೋದ್ಲ ಮಗಳಂತೆಕ, ಅದಕ್ಕೆ ಮತ್ತೆ ಕದ ಮುಂದಕ್ಕೆ ಹಾಕಿ ಬಂದು ಇವ್ರಿದ್ರ ಹಂಗಾರೆ ನೀವಿರ್ರಿ ಅಂತಂದು ಬಂದು ನೋಡು.
ಮತ್ತೆ ಊರಿಗೆ ಹೋದ್ರಾ?
ಹ್ಞೂ, ಮತ್ತೆ ಊರಿಗೆ ಹೋದ್ರೆ ಮಗಳು ಬಾ ಅಂತಂದು ಫೋನ್ ಮಾಡಿದ್ಲು. ಹೋದ್ರ ನೋಡು, ಅವ್ರು ಏನು ನೋಡು ಆರಾಮದಾರ, ಅಲ್ಲೊಂದು 4 ದಿನ ಇಲ್ಲೊಂದು 4 ದಿನ ಅಡ್ಡಾಡ್ಕೊಂತ ನಾವನ್ ನೋಡಿ ಹೊರ್ಸ್ದಾಗ ಅಂತ ಅವ್ರ ಮನೆ ಕಾಣೋದು.
ಬಿಡುಗಡೆ ಇಲ್ಲ ಬಿಡ ಇವ. ಈ 4 ದಿನ ತವ್ರ ಮನೆಗೆ ಹೋದ್ರು ಮತ್ತು ಗಂಡನ ಮನೆಗೆ ಬರೋದ ಬಿಡುಗಡೆ ಇಲ್ಲ. ಮತ್ತು ಇದು ಅಲ್ವಾ, ಇಲ್ಲಿ ಬಂದ್ಮೇಲೆ ನಮ್ಮ ಮನೆ ಇದ ಹೌದಿಲ್ಲ.
ಏ ಹೋಗಂತ ಆಯ್ತಿದ್ದ ನನ್ನ ಮಗಳು, ಹೋಗ್ಬೇ ನಾ ಮಾಡ್ಕೊಂತೀನಿ, ಈಗ ಅಡಿಗೆ ಪಡಿಗೆ ಮಾಡ್ತಾಳ ಕಮಲಕ್ಕ, ಚಿಂತಿಲ್ಲ ಹೋಗಂತಾಳ. ಎಲ್ಲಿ ಹೊರೆದ ಹುಡುಗಿದ್ ಬಿಟ್ಟು ಹೋಗೋದು ಬಿಡತ್ತಾಗಂತೇಳಿ ಹೋಗೋದೇ ಇಲ್ಲ. ಅವರಪ್ಪನ ಹೋದ್ರ ಮುಂಜಾನೆ ಹೋಗು ಸಂಜೆಗೆ ಬಾ ಅಂತಾರ, ಹುಡುಗಿ ಸಂಬಂಧ ಇಲ್ಲ ಆಕಿನ ಕರ್ಕೊಂಡು ಹೋಗಂತಾರ. ಎಲ್ಲಿ ಬಿಡ ಅದು ಓದೋದಿರ್ತೈತಿ ಒಲ್ವ ನಾನು ಅಂತ ಹಾಕ್ಯಂತಾಳ. ನಿಮ್ಮೂರ ಕರೆಂಟ್ ಇರಂಗಿಲ್ವಾ ಚಂತಂಗ ಅಂತಂದು ಇದು ಮಾಡ್ತಾಳ. ಹಂಗಾಗಿ ಎಲ್ಲಿದ್ ಬಿಡತ್ತಾಗಂತಂದು ಹೋದ್ರು ಒಂದಿನ ಮತ್ತು ಬಂದ್ರು ಒಂದಿನ ನೋಡುವ ಕಮಲಕ್ಕ.
ಹಂಗಾಕತ್ ಬಿಡ ಪಾರ್ವತಿ. ನಾವು ಅರೆಯಲ್ಲಿ ಹೋಗಿ ನೋಡ್ತಿಲ್ಲ ಪಾಪ, ಅದು ನೀಲ ಹೋಗಿ ಹೋಗ ಅಂತಂದು ಅದು ಹೋಗುದಿಲ್ಲ. ಆಗ ಅಕ್ಕ ನೀ ಮತ್ತು ನೀನು ಮಾಡಿ ಬೇಸರ ಇರ್ತೈತಿ, ನೀನು ಹೋಗುದಿಲ್ಲ ಅಂತಂದು ಆಕಿನೂ ಹೋಗುದೇ ಇಲ್ಲ. ಹೋದ್ರೆ ಆಕಿ 4 ದಿನ, ನಾನು ಹೋದ್ರೆ 2 ದಿನ ಹೋಗಿ ಬರ್ತೇವೆ ನೋಡು. ತಡಿ ಕುಂದ್ರ ಪಾರ್ವತಿ, ಅವ್ರು ಚಾ ಮಾಡ್ಕೊಂಬರ್ತೇನೆ.
ಅವ್ವ ಮರೇ ಬೇಡವಾ ಕಮಲಕ್ಕ, ಇಂಥ ಕೆಟ್ಟ ಬಿಸಿಲು ಐತ್ವ, 2 ಸರ ಆತ್ ನಾವು ಚಾ ಕೊಡಾಕತ್ ಬಿಸಿಲು ಇದ್ರು ಬಿಡ ಮಗಳ ಅಲ್ಲ. ನಾನು ಚಾ ಮುಂಜಾನೆ ಕುಡ್ದೇನಿ, ಈಗ ಬಾಂಡೆ ತಿಕ್ಕು ಮುಂದೆ ಒಂದು ಚಾ ಕಸ್ಕೊಂಡು ಅದು ಚಾ ಡಬರಿ ತಿಕ್ಕಿಟ್ಟು ಬನ್ನಿ. ಬೇಡ ಮರೇ ಬೇಡ ಕಮಲಕ್ಕ, ಕುಂದ್ರು ನಿಮ್ದು ಹೊರೆ ಐತಿ, ಹೊರೆದ ಹೊರೆ ನಾನು ಹೊಕ್ಕಿನ ತಗೋ, ಮಾಡ್ರಿ ನೀವು ಕೆಲಸ ಐತಿ ನಿಮ್ದು.
ಏ ಕುಂದ್ರ.
ಇಲ್ಲ ಕಮಲಕ್ಕ ಮತ್ತೆ ಬರ್ತೇನೆ ತಗೋ.
ಯಾಕ್ರಿ ಇರ್ತೀರ ಬಂದ್ರಲ್ಲ ಇಲ್ಲನ್ರಿ ಮನ್ಯಾಗ ಆಕಿ?
ಅಲ್ಲೇ ಇಲ್ಲ ಅಂತ ಆಕಿನ್ನ ಇನ್ನ ಇದನ್ನ ಬುಡ್ಡಿ ಹಚ್ಚೋದೈತ್ರಿ, ಇನ್ನೂ ಕೈ ಹೊಲಿಗೆ ಹಾಕೋದೈತಿ ಅಂತಂದು ಅನ್ನಕತ್ಲ. ಯಾವಾಗ ಕೊಡ್ತಿ ನೋಡುವ ನೀನು ಅಂತಂದು ಹೇಳಿ ಬಂದೇನಿ ಕಮಲವ್ವ.
ಅದೌಡ್ ಹೊಲಿದಿಲ್ಲ ಬಿಡ್ರಿ, ಆಕಿ ಚಲೋ ಹೊಲಿತಾ ಅಂತ ಹಾಕೋದು. ಇವ ಬ್ಯಾಸರಾಗಿ ಬ್ಯಾಸರಾಗಿ ಕಾಲನ್ ಚಪ್ಪಲ್ ಸವಿ ಕೂಡ ಆ ನಮ್ಮನೆ ಅಡ್ಡಾಡ್ತಾವಡಕಿ. ಇಲ್ಲ ಫೋನ್ ರಿಂಗ್ ಆಕತ್ತ ನೋಡ, ಒಟ್ಟು ಎತ್ತೇನು ನೋಡಿ, ಯಾರ್ದು ನೋಡುವ.
ನೋಡ್ರಿ ತಡೆಯಕ್ಕ. ಹಲೋ, ಹಾಂ ಅಪ್ಪಾರನ? ಹ್ಞೂ ರೀ, ಬಂದಿರಿ ಲಗ್ನಕ್ಕೆ ಬಂದಿರ ರೀ? ಬಂದೋರಿ ಹಂಗಾರ ಮನೆಗೆ ಅವರ ನೀವು. ಹ್ಞೂ ರೀ, ಈಗ ಬಂದ್ರೇನ್ರಿ? ಹ್ಞೂ ರೀ, ಬಂದೋರಿ ಹಂಗಾರ ರೀ ಅಪ್ಪಾರ. ಹ್ಞೂ ಹ್ಞೂ ರೀ, ಆಯ್ತು ರೀ, ಬರ್ರಿ ಬರ್ರಿ. ಅಕ್ಕ ಅಪ್ಪಾರ ಫೋನ್ ಹಚ್ಚಿದ್ರು ಅತ್ತೀರ, ಅಪ್ಪಾರ ಅವರ ಲಗ್ನಕ್ಕೆ ಬಂದಿದ್ರಿ, ಬಂದು ಹೋಕಾರಂತ್ರಿ. ಏ ಹೌದನವ, ಬರೋಲ್ರಾಕ್ ಬಿಡ, ಕಂಡಪಟ್ಟಿ ದಿನ ಆತು ಬೆಟ್ಟಿನ ಆಗಿದ್ದಿಲ್ಲ. ಆಮೇಲೆ ಲಗ್ನಕ್ಕೆ ಬಂದಾರಂತ, ಬರ್ತಾರಂತ. ಹಂಗಾರ ಎಷ್ಟೊತ್ತಿಗೆ ಬರ್ತಾರಂತ? ಈಗ ಬಂದಾರಂತ್ರಿ, ಊಟ ಗೀಟ ಮುಗಿಸ್ಕೊಂಡು ಬರ್ತೇವಿ ಅಂತಂದು ಫೋನ್ ಹಚ್ಚಿದ್ರಿ ಅತ್ಯಾರ. ಹೌದನವ, ಆತ ಬರ್ಲಿ ಹಂಗಾರ. ಒಂದಿಟ್ಟು ಇದನ್ನ ಪಾನ್ಕ ಅದು ಮಾಡಿ ಇಡ್ಬೇಕಿಲ್ಲ ಮತ್ತೆ ಹೆಂಗು ಒಂದು ತಾಸಂದ್ರೆ ನೀವು ಮಾಡಿ ಇದನ್ನ ಸಜ್ಜು ಮಾಡಿ ಇಡ್ರಿ, ಬರ್ತಾರ ಅಷ್ಟೊತ್ತಿಗೆ.
ಅಪ್ಪಾರ ಸಕ್ರಿದು ಇದನ್ನ ಮಾಡಂಗಿಲ್ಲ ಅಲ್ರಿ ಅತ್ತಾರ, ಕುಡಿದಿಲ್ರಿ, ಬೆಲ್ಲದ ಚಾನ ಮಾಡ್ಕೊಡ್ತೇನ್ರಿ ಅವ್ರಿಗೆ. ಹೌದನು? ಹ್ಞೂ ಆತ ಹಂಗಾರೆ. ವಸ್ತ್ರ ಅದು ಒಗ್ದಿದ್ದು ತೆಗೆದಿಡ್ರಿವ. ಇದನ್ನ ಕೈಕಾಲು ಬರಿ ತಕೊಂಡ್ ಮ್ಯಾಗ ಮಕಾದ್ ಒರ್ಸ್ಕೊಳಕ ಒಗ್ದಿದ್ವು ವಸ್ತ್ರ ತೆಗೆದಿಡು ನೀಲ. ಹ್ಞೂ ರೀ ಅತ್ತಾರ, ಬರ್ಲಿ ಅಲ್ರಿ, ಅವ್ರಿನ್ನೂ ಬರೋದು ಲೇಟ್ ಐತಿ, ಬಂದ್ರಂದ್ರ ಕೊಡ್ತೇನೆ ಅಲ್ರಿ ಅತ್ತಾರ.
ನಡುವರಿ ಆತ್ರಿ ಅತ್ತಿಯಾರ, ಇನ್ನು ಊಟ ಗೀಟ ಮುಗಿಸ್ಕೊಂಡ ಬರ್ತಾರ್ರಿ ಹಂಗಾರ ಅವ್ರು.
ಹ್ಞೂ ಅಕ್ಕ, ಏನು ಟಿಫಿನ್ ಗಿಫಿನ್ ಏನು ಬೇಡಕ್ಕ, ಉಂಡ ಬಂದಿರ್ತಾರ, ಮತ್ತೆಲ್ಲೇ ಟಿಫಿನ್ ಹೋಗತ್ ಬಿಡಕ್ಕ, ಇದು ಬೇಡ, ಇದನ್ನ ಚಾ ಮಾಡ್ಕೊಡ್ತೇನೆ ಅಕ್ಕ ಬಂದ್ಮೇಲೆ.
ಇಲ್ಲ ಅವ ಬಂದು ಒಂದಿಟ್ಟು ಇದನ್ನ ಸುಧಾರಿಸ್ಕೊಳ್ಳಿ ಅವರು. ಸಂಜೆ ಮುಂದೆ ಒಂದಿಟ್ಟು ಏನಾರ ಹುಳಿ ಚುಮ್ಮರಿ ಇದು ಮಾಡೋಣಂತ, ಮತ್ತೆ ಮ್ಯಾಗ ಒಟ್ಟು ತಿಂದು ಇದು ಚಹಾ ಕುಡಿದ್ರೆ ಇದಾಕತಿ. ಬಿಸಿಲಿನ ಜಳಕ ಊಟ ಹೋಗುದಿಲ್ಲ ನೀಲ. ನಮ್ಮ ಏಟ್ ತಿಂತೇವನ ಅಲ್ಲಿ ಹೊಟ್ಟೆ ತುಂಬ್ದಂಗೆ ಆಕದ, ಮತ್ತು ಒಂದು ತಾಸು ಹೊಟ್ಟೆ ಹಸಿತೈತಿ. ಇದನ್ನ ಮಾಡೋಣ ಅಂತ ಹುಳಿ ಚುಮ್ಮರಿ ಸಂಜೆ ಮುಂದೆ 4 ಸುಮಾರು.
ಹ್ಞೂ ಅಕ್ಕ, ಮಾಡೋದಂತು ಅಕ್ಕ. ಅವಾಗ ಏನು ಮಾಡತ್ತೀರಿ ಅಕ್ಕರ, ಆರಾಮದಿರಾ ರೀ? ಅಯ್ಯ ಬರ್ರಿ ಒಳಗೆ ಬರ್ರಿ. ಏ ನೀಲ ಕಮಲವ್ವ ಬರ್ರಿಲೇ, ಇವ್ರು ಬಂದ್ರೆ ಬರ್ರಿ. ಅಪ್ಪರ ಆರಾಮದಿರಾ ರೀ? ಅವ ಆರಾಮದಿಯಾ ಬಿ?
ಹ್ಞೂ ಆರಾಮದೇವ್, ನೀವು ಆರಾಮದಿರಾ?
ಆರಾಮದೇವ ನೀಲ, ನೀವು ಆರಾಮದಿರಾ ಅವ? ಹ್ಞೂ ಬೇ ಆರಾಮದೇವಿ. ಚೀಲ ಕೊಡಬೇಲವ.
ಆರಾಮದಿರಿ ಅವರ ಅಪ್ಪರ?
ಹ್ಞೂ ಕಮಲ ಆರಾಮದೇವ್, ನೀವು ಆರಾಮದೇವ?
ಹ್ಞೂ ಆರಾಮದೇವ್ ಕಮಲ, ನೀ ಆರಾಮದಿ ಅಲ್ವಾ?
ಹ್ಞೂ ರೀ ಆರಾಮದೇ ನೋಡ್ರಿ. ಕುಂದ್ರ ಬರ್ರಿ ಅಪ್ಪರ, ಮ್ಯಾಲ ಬರ್ರಿ. ಅವರ ಬರ್ರಿ, ಕೈಕಾಲು ಮರ್ ತಗೊಳ್ರಿ ಅಂತ. ಅಪ್ಪರ ಕೈಕಾಲು ಮರ್ ತಗೋ ಬರ್ರಿ.
ನೀರು ಇಟ್ಟಿದ್ರಲ್ವ ತಕೊಂಬಂದ್ಯಾ ಇಲ್ಲಿ? ಇದನ್ನ ನೀರು ಕೊಡ್ರಿ ಹೊಸ ಕುಡಿಯಾಕ.
ಹ್ಞೂ ರೀ ಹ್ಞೂ ರೀ ತಗೊಂಬಂದಿರಿ.
ಬಾ ಒಳ ಬಾ.
ಮಾವಾರ ಯಾವಾಗ ಬಂದಿರಿ? ಆರಾಮದಿರಾ ರೀ? ಹ್ಞೂ ರೀ ಆರಾಮದೇವ್ರಿ, ನೀವು ಆರಾಮದಿರಾ ರೀ? ಬಸ್ಸಿಗೆ ಬಂದ್ರೇನು ರೀ ಗಾಡಿ ತಂದ್ರಿ? ಏ ಬಸ್ಸಿಗೆ ಬಂದೀವಿ ರೀ. ಇದು ಎಲ್ಲಿ ಮತ್ತೆ ಮುಂಜಾನೆ ಅವ್ರು ಅವಸರ ಕೊಂಡದಾಗೋದಿಲ್ಲ, ಬಸ್ಸಿಗೆ ಹೋಗೋಣ ಅಂತಂದೆ, ಹಾಗಾಗಿ ಬಸ್ಸಿಗೆ ಬಂದೀವಿ ನೋಡ್ರಿ. ಅತ್ತೀರ ಆರಾಮದಿರಾ ರೀ?
ಹ್ಞೂ ರೀ ಆರಾಮದೇವ್ ನೋಡ್ರಿ, ನೀವು ಆರಾಮದಿರಲ್ರಿ?
ಹ್ಞೂ ರೀ ನಾವು ಆರಾಮದೇವ್ರಿ.
ಅಪ್ಪಾರ ನೀರು ತೋರಿ.
ಚಾ ಏನು ಬ್ಯಾಡ ತಡಿವ, ಈಗ ಊಟ ಅದು ಮಾಡಿ ಬಂದೇವಿ, ಈಗೇನು ಬ್ಯಾಡ ತಡಿ, ಆಮೇಲೆ ಕೊಡ್ರಿ ಅಂತ. ಚಾ ಈಗ ಬ್ಯಾಡ ನೀಲ.
ಇಟ್ಟಿದ್ನಿ ರೀ ಅಪ್ಪಾರ ಒಂದಿಟ್ಟು ಬೆಲ್ಲ ಚಾನ.
ಬಿಟ್ಟಿನವ ಕೊಡ ಹಂಗಾರ ಹಾಕಿ.
ತೋರಿ ಅಪ್ಪಾರ. ರೀ ನಿಮ್ಗೊಂದಿಟ್ಟು ಹಾಕೊಂಬರ್ಲ ರೀ?
ಏ ಬೇಡ ಬೇಡ, ಈಗ ಊಟ ಆಗೈತಿ, ನಾವು ಅಲ್ಲಿ ಅವು ಕೇಳಲ್ಲ ಕುಡಿತಾಣ.
ಯವ್ವ ನಂಗೂ ಬೇಡವಾ, ಊಟ ಮಾಡಿ ಬಾತಾಗಿಲ್ಲ, ನಾನು ಒಲ್ತು ಸಂಜೆ ಮುಂದೆ ಕೊಡಿ ಅಂತನಿಲ್ಲ, ನಾನು ಒಲ್ವಾ.
ನೇತ್ರಣ್ಣ ಕರ್ಕೊಂಬರ್ಬೇಕಿಲ್ರಿ ಅವರ, ಬಾ ದಿನ ಆಗಿತ್ತು, ಬೆಟ್ಟಿನ ಆಗಿದ್ದಿಲ್ಲ.
ಇಲ್ವಾ ಏನ ಇದು ಕಾಲೇಜ್ನಾಗ ಕೆಲಸ ಇತ್ತಂತ, ಹಾಗಾಗಿ ಅವರೆಲ್ಲ ಲಗ್ನ ಪಗ್ನಕ್ಕೆ ಬರೋ ಕೊಡೆಯವ ಈಗಿನ ಹುಡುಗರು, ಹೌದಿಲ್ಲ?
ಹೌದ್ರಿ ಬರೋದಿಲ್ರಿ ಒಲ್ಲೆ ಅಂತವ್ರಿ ಈಗ ಬರಾಕ್ ಕೊಟ್ಟ.
ನೀಲ ಇದ್ರಾಗ ಇವು ಅದ ನೋಡು, ಶಂಕರಪಾಳೆ ಕರದ ಅವಲಕ್ಕಿ ಮಾಡ್ಕೊಂಬಂದಿದ್ನೆ, ತೆಗಿವ ಅವ್ನ ಎದಕ್ರ ಒಂದು ಡಬ್ಬಿ ತಕ್ಕೋಬೇಕಿಲ್ಲ. ಶಂಕರಪಾಳೆ ತಂದಿನವ? ಹೌದನ್ ಬೇ, ತಡಿ ಬೇ ತೆಗಿತೀನಿ ಹಂಗಾರೆ.
ಎಷ್ಟು ತಂದಿರಿ ಅವರ? ಪಾಪ ನೀವು ಮದುವೆ ಬರೋದು ಅವಸರದಾಗ ಹಂಗೆ ಬರ್ಬೇಕಿಲ್ರಿ. ಇವನ್ನೆಲ್ಲ ಮತ್ತೆ ದೌತಿ ಯಾಕೆ ಮಾಡ್ಕೊಳಕ್ ಹೋಗಿದ್ದೀರಿ ಅವರ?
ಏನಾತ್ ಬಿಡುವ, ನೀವ ತಿಂತೀರ ಅಂತೇಳಿ ನಿಮ್ಮ ಕೆಲಸ ಹೊರದಾಗ ಹಂಗಾಗಿ ತಿಂತಾರ ಬಿಡ ಅಂತಂದು ಚಾದಾಗ ಅದು ತಿಂತಾರಲ್ಲ ಗಂಡ್ಮಕ್ಳದು, ಹಂಗಾಗಿ ತಿಂತಾರ ಬಿಡ ಅಂತ ಮಾಡ್ಕೊಂಬಂದಿ. ನಿನ್ನೆ ಅತ್ತಿಯಾರು ಬಿಡ್ಲಿಲ್ಲ, ಒಯ್ ನೀಲಾಗನಂತೆ ಹೊಂಟಿರಿ, ಹಂಗೂ ಅಲ್ಲೇ ಹೊಂಟಿರಿ, ಏನ್ರ ಮಾಡ್ಕೊ ಮಾಡ್ಕೊ ಅಂತಂದ್ರೆ ಮತ್ತೆ ಅವರು ನಾನು ಕೂಡ ನೀನು ಶಂಕರಪಾಳೆ ಮಾಡಿ ಮತ್ತು ರಾತ್ರಿ ಅವಲಕ್ಕಿ ತರಿಸಿ ಕರೆದು ಮತ್ತು ಎಲ್ಲ ಇದು ಒಗ್ಗರಣೆ ಹಾಕಿಟ್ಟಿದ್ದೆ, ಇದನ್ನ ಮಾಡಿ ಮುಂಜಾನೆ ಅವಸರ ಅವಸರ್ಲೆ ಬಂದೀವಿ ನೋಡ್ವಾ.
ಭಾಳ ಮಾಡ್ಕೊಂಬಂದಿರಿ ಅವರ ಶಂಕರಪಾಳೆ ಅವಲಕ್ಕಿನ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತ್ರಿ? ನೀಲಾರ್ ಅವ್ವ ಅಪ್ಪಾರು ಬಂದದ್ರಿ, ಹಾಗಾಗಿ ಅವರು ತಿನ್ನಾಕ ಶಂಕರಪಾಳೆ ಚೂಡ ಅದೆಲ್ಲ ತಂದಾರ ನೋಡಿ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಸಬ್ಸ್ಕ್ರೈಬ್ ಮಾಡೋದೇ ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಚಂದ್ರಿಕಾ ಅನ್ನೋರು ಕಮೆಂಟ್ ಹಾಕಿದ್ರಿ, ನನಗೆ ಮತ್ತು ನಮ್ಮ ತಂಗಿ ಸಂಗೀತಾಗ ಹಾಯ್ ಹೇಳಂತ ಹೇಳಿ. ಚಂದ್ರಿಕಾ ಮತ್ತು ಸಂಗೀತ ಅವರೇ ಹಾಯ್ ರೀ. ಆರ್ಯಾರಿಗೂ ಕೊಟ್ಟ ಭಗವಂತ ಕಾಪಾಡಲಿ ರೀ, ನಿಮಗೆಲ್ಲ ಒಳ್ಳೇದಾಗಲಿ ರೀ. ಪದ್ಮಾವತಿ ಹುಬ್ಬಳ್ಳಿಯಿಂದ ಕಮೆಂಟ್ ಹಾಕಿದ್ದೀರಿ. ಅಂಗನವಾಡಿ ಟೀಚರ್ಸಿಗೆ ಹಾಯ್ ಹೇಳ್ರಿ ಮತ್ತು ನನ್ನ ಮಗ ಸಂಜುಗೂ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ದೀರಿ. ಎಲ್ಲ ಅಂಗನವಾಡಿ ಟೀಚರ್ಸಿಗೆ ನನ್ನ ಕಡೆಯಿಂದ ಕಮಲಕ್ಕನ ಕಥೆಯಿಂದ ಎಲ್ಲರಿಗೂ ಹಾಯ್ ರೀ. ಮತ್ತು ಸಂಜು ಅವರೇ ಹಾಯ್ ರೀ. ಯಾರಿಗೂ ಆಯುರ್ಗೆ ಕೊಟ್ಟ ಭಗವಂತ ಕಾಪಾಡಲಿ, ನಿಮಗೂ ಎಲ್ಲ ಒಳ್ಳೇದಾಗಲಿ ರೀ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ ದಯವಿಟ್ಟು ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.